ಕೊಲೆ ಆರೋಪಿ ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧವಾಗಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಏನಾಗಾದರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ರೆ ಇದರಲ್ಲಿ ಒಬ್ಬೊಬ್ಬ ವ್ಯಕ್ತಿಯ ತಪ್ಪುಗಳೇನಿತ್ತು ಅಂತೇಳಿ ಇಲ್ಲಿ ಆರೋಪವನ್ನು ಮಾಡಲಾಗುತ್ತೆ. ಕ್ರೌರ್ಯ ಹೇಗಿತ್ತು, renukaswamy ಯ ಮರ್ಡರ್ ಆಗಿದ್ದು ಹೇಗೆ, ಯಾರು ಯಾರನ್ನ ಎಲ್ಲಿಂದ ಎಲ್ಲಿಗೆ ಕರೆಸಿದ್ರು, ಯಾವ ಯಾವ ಒಂದು ಆಯುಧಗಳ ಮೂಲಕವಾಗಿಯೋ ಬಲವಾದ ವಸ್ತುಗಳ ಮೂಲಕವಾಗಿಯೋ ಗಟ್ಟಿಯಾದ ವಸ್ತುಗಳ ಮೂಲಕವಾಗಿಯೋ ಹೊಡೆದರು, ಸಾಯಿಸಿದ್ರು, ಕೊಂದರು ಅಂತ ಇದೆಯಲ್ಲ, ಇದು ಈ ಇಡೀ ವಿಚಾರದಲ್ಲಿ ಪ್ರತಿ ಪ್ರತಿ ಅಕ್ಷರದಲ್ಲೂ ಕೂಡ ವ್ಯಕ್ತವಾಗ್ತಾ ಹೋಗುತ್ತೆ. 17 ಜನ ಆರೋಪಿಗಳು 3991 ಪುಟಗಳಲ್ಲಿ ಒಟ್ಟು 231 ಸಾಕ್ಷ್ಯಗಳನ್ನು ಉಲ್ಲೇಖ ಮಾಡಿಕೊಂಡು ಈ ಚಾರ್ಜ್ ಶೀಟ್ ರೆಡಿಯಾಗಿದೆ. ಇದಿನ್ನೂ ಕೂಡ ಒಂದು ಹಂತಕ್ಕೆ ಇನ್ಕಂಪ್ಲೀಟ್ ಚಾರ್ಜ್ ಶೀಟೇ ಇದು. ಈ ಚಾರ್ಜ್ ಶೀಟ್ಗೆ ಇನ್ನೂ ಕೆಲವು ಒಂದಷ್ಟು ಲ್ಯಾಬ್ ರಿಪೋರ್ಟ್ಗಳು ಬರಬೇಕಾಗತ್ತೆ. ಅದು ಬಂದ ಮೇಲೆ ಹೆಚ್ಚುವರಿ ಆರೋಪ ಪಟ್ಟಿ ಕೂಡ ಇದರಲ್ಲಿ ತಯಾರಾಗಿ ಅದು ಕೂಡ ಇದಕ್ಕೆ ಅಟ್ಯಾಚ್ ಆಗುತ್ತೆ. 3 ಪ್ರತ್ಯಕ್ಷ ಸಾಕ್ಷ್ಯಗಳು 61 ಸೆಕ್ಷನ್ 61ರ ಅಡಿಯಲ್ಲಿ ಒಂದೊಂದು ಕಡೆಯಲ್ಲಿ ಒಂದಷ್ಟು ಮಾತುಗಳು ಬಂದಿವೆ. ಅಲ್ಲಿ 70 ಜನರ ಹೇಳಿಕೆಯನ್ನು ಪಡೆಯಲಾಗಿದೆ. 27 ಜನರಿಂದ 164 ಸೆಕ್ಷನ್ ಅಂದರೆ 164 ಸ್ಟೇಟ್ಮೆಂಟ್ ಇದೆಯಲ್ಲ ಅದನ್ನು ತಗೊಂಡಿದ್ದಾರೆ. 8 ಇತರೆ ಸರ್ಕಾರಿ ಅಧಿಕಾರಿಗಳ ಹೇಳಿಕೆಯನ್ನು ಕೂಡ ತಗೊಂಡಿದ್ದಾರೆ. 8 FSL CFSL ವರದಿಗಳನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. 5 ವಿಧಗಳಾಗಿ ವಿಭಾಗಿಸಿ ಕೋರ್ಟ್ಗೆ ಈ ಒಂದು ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟಲ್ಲಿರ್ತಕ್ಕಂಥ ಒಂದೊಂದು ಅಂಶ ಇದೆಯಲ್ಲ ಎಲ್ಲವೂ ಕೂಡ ಭಯಾನಕವಾಗಿದೆ. renukaswamy ಕೊಲೆಯ ಕ್ರೌರ್ಯ ಇದರಲ್ಲಿ ಬಟಾಬಯಲಾಗಿದೆ. ಇದೇ ಚಾರ್ಜ್ ಶೀಟ್ನಲ್ಲಿ ಫೋಟೋಗಳ ಉಲ್ಲೇಖವನ್ನು ಕೂಡ ಮಾಡಲಾಗಿದೆ. renukaswamy ಪಾತ್ರ ಏನಿತ್ತು ಇದರಲ್ಲಿ, renukaswamy ಪಾತ್ರ ಏನಿತ್ತು, ಚಿತ್ರದುರ್ಗದಿಂದ ಬಂದಿದೆ ತಪ್ಪಾಗೋಯ್ತಾ ರೇಣುಕಾಸ್ವಾಮಿದು ಅಂತ ಒಂದು ಭಾಗ ಬರುತ್ತೆ ಇದರಲ್ಲಿ. ಎರಡನೇದು renukaswamy ಪ್ರಾಣ ಭಿಕ್ಷೆ ಬೇಡ್ತಾ ಇರ್ತಕ್ಕಂಥ ಫೋಟೋ ನಾವೀಗಾಗಲೇ ಕೇಳಿದ್ವಿ ಅದನ್ನು. ಮಂಡಿಯೂರಿ ಒಂದು ಕಡೆ renukaswamy ಮಂಡಿಯೂರಿ ನನ್ನ ಬಿಟ್ಟುಬಿಡಿ ಸಾಕು ಜೀವಸಹಿತವಾಗಿ ಅಂತ ಕೇಳ್ಕೊಳ್ತಾ ಇರ್ತಕ್ಕಂಥ ಫೋಟೋ ಅದು. ಪೊಲೀಸ್ ಲಾಠಿ ಮುಂಬದಿಯಲ್ಲಿ ಪುಡಿಯಾಗಿರ್ತಕ್ಕಂಥ ಫೋಟೋ ಒಂದು ಕಡೆ, ಇನ್ನೊಂದು ಕಡೆ renukaswamy ಹಲ್ಲೆಗೆ ಬಳಸಿರ್ತಕ್ಕಂತಹ ನೈಲಾನ್ ಹಗ್ಗ, ರೇಣುಕಾಸ್ವಾಮಿಗೆ ಥಳಿಸಿರ್ತಕ್ಕಂತಹ ರಿಪೀಸ್ ಪಟ್ಟಿ, ಪವಿತ್ರ ಮನೆಯಲ್ಲಿ ಸೀಸ್ ಮಾಡಿರ್ತಕ್ಕಂಥ ಚಪ್ಪಲಿ. ಯಾವ pavitra gowda ಈ renukaswamy ಕೊಲೆಯಾದ ದಿನ ಅಥವಾ ಆತನ ಮೇಲೆ ಹಲ್ಲೆ ಆದಂಥ ದಿನ ಇತ್ತಲ್ಲ, ಆ ದಿನ pavitra gowda ಶೆಡ್ಡಿಗೆ ಹೋಗಿದ್ದಕ್ಕೆ ಸಾಕ್ಷಿಯಾಗಿ pavitra gowda ಬಟ್ಟೆಯ ಮೇಲೆ ಮತ್ತು ಪಾದರಕ್ಷೆಯ ಮೇಲೆ ರೇಣುಕಾಸ್ವಾಮಿಯ ರಕ್ತ ಇತ್ತು ಅಂತ.
ಸಾಕ್ಷಿ ಸಿಕ್ಕಿತ್ತು ಅಂಥೇಳಿ. ಹಾಗಾಗಿ ಅವೆಲ್ಲವನ್ನು ಕೂಡ, ಅದು ರಿಪೀಸ್ ಪಟ್ಟಿ ಆಗಲಿ, ಇನ್ನೊಂದು ಕಡೆಯಲ್ಲಿ pavitra gowda ಚಪ್ಪಲಿ ಆಗಲಿ, ಎಲ್ಲವನ್ನು ಕೂಡ ಸೀಸ್ ಮಾಡಿರ್ತಾರೆ. ಸೀಸ್ ಮಾಡಿ ಟೆಸ್ಟ್ ಕೂಡ ಕೊಟ್ಟಿರ್ತಾರೆ. ಟೆಸ್ಟ್ ಕೊಟ್ಟ ಮೇಲೆ ಎಸ್, ಇವರಿಬ್ಬರು ಆ ಸ್ಪಾಟಲ್ಲಿ ಇದ್ದಿದ್ದು ನಿಜ ಅಂತ ಪ್ರೂವ್ ಆಗುತ್ತೆ. ದರ್ಶನ್ ಆಗಲಿ pavitra gowda ಆಗಲಿ ಆ ಸ್ಪಾಟಲ್ಲಿ ಇದ್ದರು ಅಂತ ಒಂದು ಅಂಶ ಪ್ರೂವ್ ಆಗುತ್ತೆ. ಇಡೀ ಒಂದು ಆರೋಪ ಪಟ್ಟಿಯಲ್ಲಿ ಡಿ ಗ್ಯಾಂಗ್ನ ರಕ್ತ ಸಿಕ್ತ ಅಧ್ಯಾಯ ಅನಾವರಣವಾಗಿದೆ ಈ ಒಂದು ಚಾರ್ಜ್ ಶೀಟ್ನಲ್ಲಿ. renukaswamy ಯ ಮೈ ಮೇಲೆ, ಒಟ್ಟು ಮೈ ಮೇಲೆ 39 ಗಾಯಗಳಿದೆ. 39 ಇಂಜುರಿಯ ಮಾರ್ಕ್ಗಳಿದೆ ಇದೇ renukaswamy ಯ ಮೈ ಮೇಲೆ. ಮೈಗೆಲ್ಲ ಸಿಗರೇಟಿಂದ ಸುಟ್ಟಿದ್ದಾರೆ. ಆ ಒಂದು ವಿಕೃತಿ ಕೂಡ, ಡಿ ಗ್ಯಾಂಗ್ನ ವಿಕೃತಿ ಕೂಡ ಇದರಲ್ಲಿ ಬಟಾಬೈಲಾಗುತ್ತೆ. renukaswamy ಬೆನ್ನು ತುಂಬ ಬಾಸುಂಡೆ ಬರುವಂತೆ ಹಲ್ಲೆ ಮಾಡಿದ್ದಾರೆ. ಬೆಲ್ಟಿಂದ ಹೊಡೆದ್ರೋ, ಹಗ್ಗದಿಂದ ಹೊಡೆದ್ರೋ, ಅಥವಾ ಬಲವಾದ ಆಯುಧಗಳಿಂದ ಹೊಡೆದ್ರೋ ಗೊತ್ತಿಲ್ಲ. ಒಟ್ಟಲ್ಲಿ ಇಡೀ ಬೆನ್ನಲ್ಲಿ ಬಾಸುಂಡೆಗಳು. ಮಿನಿಮಮ್ 150ರಿಂದ 200 ಏಟು ಬಿದ್ದಿರಬೇಕಲ್ಲಿ. ಕೆಲವೇನಾಗುತ್ತೆ, ರಕ್ತಗಾಯಗಳು ಬೇರೆ, ಮೂಗೇಟುಗಳು ಬೇರೆ. ರಕ್ತಗೆ 37 38 ನಾನು ಗಾಯ ಹೇಳಿದ್ನಲ್ಲ, ಇದು ಮೇಲುಗಡೆ ಕಾಣಿಸುವಂಥ ಗಾಯಗಳು. ಅದ್ಯಾವಾಗ ನಿಮಗೆ ಚರ್ಮ ಎಲ್ಲಾದರೂ ಸುಲಿದರೆ, ಚರ್ಮ ಹರಿದರೆ ರಕ್ತ ಬಂದು ರಕ್ತಗಾಯ ಅಲ್ಲಾಗತ್ತೆ. ಅನೇಕ ಗಾಯಗಳೇನಾಗ್ತವೆ, ದೇಹದ ಒಳಭಾಗದ ಅಂಗಾಂಗಗಳಿರ್ತಾವಲ್ಲ, ಆ ಅಂಗಾಂಗವನ್ನೇ ಹಾಳು ಮಾಡಿಬಿಟ್ಟಿರುತ್ತೆ. ಮೇಲ್ಗಡೆಯ ಚರ್ಮ ಸಿಳ್ಳಿರಬೇಕು, ರಕ್ತ ಬಂದಿರಬೇಕು ಅಂತೇನಿಲ್ಲ. ಅನೇಕ ಗಾಯಗಳು ಮೂಗೇಟಾಗಿರ್ತಾವಲ್ವ, ಅದ್ರ ಲೆಕ್ಕನೇ ಇಲ್ಲ. ಮೇಲ್ನೋಟದ ಗಾಯಗಳೇ 37, 38, 39 ಗಾಯಗಳಾಗಿರ್ತವೆ ಅಂತ ಹೇಳಿದ್ರೆ ಒಬ್ಬ ಮನುಷ್ಯ 39 ಭೀಕರ ಗಾಯಗಳನ್ನು ತಡೆದುಕೊಳ್ಳಬಹುದಾ? ಇದು ಒಂದು ಭಾಗ. ರಕ್ತ ಬಂದಿರೋ ಗಾಯ ಒಂದು ಕಡೆ, ಒಳಗಡೆ ಆಗಿರ್ತಕ್ಕಂಥ ಗಾಯಗಳು, ಆ ಕಥೆ ಏನು? ಅದರಲ್ಲಿ ಎಷ್ಟು ತೀವ್ರವಾಗಿ ಏಟು ಬಿದ್ದಿರಬಹುದು? ಎದೆ ಗೂಡಿನ ಮೂಳೆ ಮುರಿದು ಶ್ವಾಸಕೋಶಕ್ಕೆ ಚುಚ್ಚಿದೆ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಂಬಿಡಿ. ಎಷ್ಟೋ ಬಾರಿ ಮೂಳೆ ಮುರಿತದಲ್ಲಿ ರಕ್ತ ಬರಲ್ಲ ಮನುಷ್ಯನಿಗೆ, ಮೂಳೆ ಮುರಿದು ಹೋಗಿರುತ್ತೆ ಅಷ್ಟೇ, ರಕ್ತ ಬಂದಿರಲ್ಲ. ಆ ನೋವು 39 ಗಾಯ ರಕ್ತ ಬಂದಿರೋದೇ ಒಂದು ನೋವಾದರೆ, ಮರ್ಮಾಂಗದ ಮೇಲೆ ಬಿದ್ದಿರೋ ಏಟು ಇನ್ನೊಂದು ಕಡೆ. ಎದೆಗೂಡಿನ ಮೂಳೆ ಹೋಗಿ ಲಂಗ್ಸ್ಗೆ ಚುಚ್ಚಿ ಸತ್ತೋಗ್ಬಿಟ್ಟ, ಅವ್ರ ಮೆದುಳು ರಕ್ತಸ್ರಾವ ಆಗಿ ಸತ್ತೋಗ್ಬಿಟ್ಟ ಅಂತ ಹೇಳ್ತಾರಲ್ಲ, ಅವುಗಳ ತೂಕ, ಅವುಗಳ ಬಾಧೆ, ಆ ಸ್ಥಿತಿ. 4-5 ಗಂಟೆಗಳ ಕಾಲ 10-13 ಜನ ದಾಂಡಿಗರು ಸೇರ್ಕೊಂಡು ಒಬ್ಬ ಮನುಷ್ಯನಿಗೆ ಹೊಡೆದ್ರೆ ಏನೆಲ್ಲ ಆಗಬಹುದೋ ಅವೆಲ್ಲ ಆಗಿದೆ ಅಂತ ಹೇಳಿ ಈ ಚಾರ್ಜ್ ಶೀಟ್ ಹೇಳ್ತಾ ಇದೆ.